ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಜೊತೆ ಸದಾ ಇರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗಲ್ಲಿ ಅಂದರೆ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನೀವು ಯಾವೆಲ್ಲ ರೀತಿಯ ಒಂದು ಸಮಸ್ಯೆಗಳಲ್ಲಿದ್ದೀರೋ ಆ ಎಲ್ಲ ಸಮಸ್ಯೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸ್ತಾರೆ, ಅಂದರೆ ಹೀಲ್ ಮಾಡ್ತಾರೆ. ಯಾವ ನಂಬಿಕೆಯಿಂದ ನೀವು ಈ ರೀಡಿಂಗ್ನ ನೋಡ್ತೀರೋ ಅದಕ್ಕೆ ತಕ್ಕ ಹಾಗೆ ಅವರು ನಿಮ್ಮನ್ನು ಕನೆಕ್ಟ್ ಆಗ್ತಾರೆ. ಅಂದರೆ ಆ ಎನರ್ಜಿಗಳು ನಿಮ್ಮ ಎನರ್ಜಿಗಳಿಗೆ ಸ್ಪಂದಿಸ್ತವೆ. ಹಾಗಾಗಿ ಬಾಬಾರವರನ್ನ ಸ್ಮರಣೆ ಮಾಡ್ತಾ ಮೌನದಿಂದ ಅವರಿಗೆ ಶರಣಾಗಿ, ಅಂದರೆ ಸಕಾರಾತ್ಮಕ ಊರ್ಜೆಗಳತ್ತ ನಿಮ್ಮ ಒಂದು ದಿವ್ಯ ಪ್ರಭಾವವನ್ನು ಹರಿಸಿ ಖಂಡಿತವಾಗಿಯೂ ಎಲ್ಲ ರೀತಿಯ ಒಂದು ಒಳ್ಳೆಯ ಊರ್ಜೆಗಳು ನಿಮ್ಮನ್ನು ಆಕರ್ಷಣೆ ಮಾಡ್ತವೆ. ಹಾಗೆ ನಿಮ್ಮ ಈ ಸಮಯದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ, ಹಾಗೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಲಿ ನೀವು ಒಂದು ಇಚ್ಛೆಗಳನ್ನು ಇಟ್ಕೊಂಡು ಒಂದು ಪ್ರಾರ್ಥನೆ ಆಗಿರ್ಬೋದು, ಇಲ್ಲ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ನಿಷ್ಠೆಯಿಂದ ಮಾಡ್ತಾ ಇದ್ದೀರಾ, ಗೊಂದಲಗಳನ್ನು ನಿವಾರಿಸಿಕೊಳ್ಳುವಲ್ಲಿ ಅನೇಕ ರೀತಿಯ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಲ್ಲ, ಅದು ಎಲ್ಲದಕ್ಕೂ ಯಾವ ರೀತಿಯ ನಿಮಗೆ ಒಂದು ಸಂದೇಶ ಇಲ್ಲಿ ಸಿಗುತ್ತೆ, ಪರಿವರ್ತನೆ ಸಿಗುತ್ತೆ, ಹಾಗೆ ಗೈಡೆನ್ಸ್ ಕೂಡ ಸಿಗುತ್ತೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗಿಗೆ ಕನೆಕ್ಟ್ ಆಗ್ತಾ ಹೋಗ್ತಿರೋ, ಗುರುವಿನ ಸ್ಮರಣೆ ಮಾಡಿ, ದೈವದ ಸ್ಮರಣೆ ಮಾಡಿ, ಹಾಗೆ ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ, ನಿಮ್ಮ ಈಗಿನ ಸಮಯದ ಪರಿಸ್ಥಿತಿ ಗೊಂದಲಗಳಿಗೆ ತಕ್ಕ ಹಾಗೆ ನೀವು ಯಾವೆಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತೇಳಿ ಅಂದ್ಕೊಂಡಿದ್ರೋ, ಯಾವೆಲ್ಲ ವಿಚಾರಗಳು ಆಗ್ತವೆ ಅನ್ನೋ ರೀತಿಯಲ್ಲಿ ನಿಮಗೆ ಇಲ್ಲಿ ಕೆಲವು ಬ್ಲೆಸ್ಸಿಂಗ್ಗಳು ಸಿಗ್ತವೆ, ಹಾಗೆ ಗೈಡೆನ್ಸ್ಗಳು ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಇವತ್ತಿನ ರೀಡಿಂಗ್ ಮೂಲಕ ಯಾವ ರೀತಿಯ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ ಮೊದಲನೇದಾಗಿ ಅಂದರೆ, ಮಗು, ಸಮಯ ಅನ್ನೋದು ನಿನ್ನನ್ನು ಎಷ್ಟಾದರೂ ಪರೀಕ್ಷೆ ಮಾಡಲಿ, ಆದರೆ ನನ್ನ ಕೃಪೆ ನಿನ್ನ ಜೊತೆ ಇದೆ. ಅಂದರೆ ನನ್ನ ಶರಣದಲ್ಲಿ ನೀನು ಬಂದಿದೀಯಾ ಅಂದರೆ ನಿನ್ನನ್ನು ರಕ್ಷಣೆಯ ಮಾಡುವ ಭಾರ ನನ್ನದಾಗಿದೆ. ನಿನ್ನ ಎಲ್ಲ ರೀತಿಯ ಭಾರಗಳನ್ನು ನಾನು ಭರಿಸಿದ್ದೇನೆ. ನೀನು ನಿಶ್ಚಿಂತೆಯಿಂದ ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಜೋಡಣೆ ಆಗ್ತಾ ಮುಂದೆ ಸಾಗು. ನಾನು ನಿನ್ನ ನೆರಳಿನಂತೆ ನಿನ್ನ ಜೊತೆಯೇ ಇದ್ದೇನೆ. ಹಾಗೆ ಮುಂದೆ ಗುರುವಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ರಕ್ಷಣೆ ಮಾಡ್ತಾ ಇದ್ದೀನಿ. ಯಾರದ್ದೇ ಆಗಲಿ ಒಂದು ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಬೀಳದಂತೆ ನಾನು ರಕ್ಷಣೆ ಮಾಡ್ತೀನಿ. ಹಾಗೆ ಕರ್ಮಗಳ ಸುಳಿಯಿಂದ ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ. ಹೇಗೆ ಯಾವ ರೀತಿಯ ಉನ್ನತವಾದ ಕರ್ಮಗಳನ್ನು ನಿನ್ನಿಂದ ಮಾಡಬೇಕು, ಮಾಡಿಸ್ಬೇಕು ಅನ್ನೋ ರೀತಿಲಿ ನಾನು ಎಲ್ಲ ರೀತಿಯ ಒಂದು ಯೋಜನೆಯನ್ನು ಮಾಡಿದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನೀನು ನನ್ನ ಯೋಜನೆಯ ಭಾಗವಾಗಿದೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ಅಭೂತಪೂರ್ಣವಾದ ಒಂದು ಪರಿವರ್ತನೆ ನಿನಗೆ ಸಿಗುತ್ತೆ. ಅಂದರೆ ಈ ಸಮಯದಲ್ಲಿ ನೀವೊಂದು ಗ್ರೋತನ್ನು ಕಾಣ್ತಾ ಇದ್ದೀರಾ, ಅಂದರೆ ಆಧ್ಯಾತ್ಮಿಕ ಗ್ರೋತ್, ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸೋಲ್ ಗ್ರೂಪನ್ನು ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಅಂದರೆ ಒಳ್ಳೆಯದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದ್ದೀರಾ, ನಿಮ್ಮ ಸುತ್ತ ಒಳ್ಳೆಯ ಜನರು ಇರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ನಿಮ್ಮ ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮಲ್ಲಿ ಈ ಸಮಯದಲ್ಲಿ ದಯೆ, ಕರುಣೆ, ಪ್ರೇಮ, ಮಾನವೀಯತೆ ಹಾಗೆ ಮನುಷ್ಯತ್ವ, ಸೇವೆಯ ಗುಣಗಳು ಅದ್ಭುತವಾದ ರೀತಿಯಲ್ಲಿ ಪರಿವರ್ತನೆಗೊಂಡಿದೆ. ಅಂದರೆ ಅವುಗಳನ್ನು ನೀವು ಹೆಚ್ಚಾಗಿ ನಿಮ್ಮಲ್ಲಿ ಉತ್ಪತ್ತಿ ಮಾಡ್ಕೊಂಡಿದ್ದೀರ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಒಂದು ಸೋಲ್ ಗ್ರೂಪ್, ಅದು ಸಕಾರಾತ್ಮಕ ದೈವಿಕ ಒಂದು ಪ್ರಭಾವದ ಶಕ್ತಿಗಳಾಗಿರ್ಬೋದು, ಇಲ್ಲ ಜನರಾಗಿರ್ಬೋದು. ಅಂದರೆ ಈ ಜಗತ್ತಲ್ಲಿ ಕೆಟ್ಟವರೇ ಇಲ್ಲ, ಒಳ್ಳೆಯವರು ಇದ್ದಾರೆ. ಹಾಗಾಗಿ ಅಂತಹ ಒಳ್ಳೆಯ ಶಕ್ತಿಗಳು ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಇಲ್ಲಿ ನಿಮಗೆ ಇಂಥದ್ದೇ ಒಂದು ಸೋಲ್ ಗ್ರೂಪ್ ಅಂದರೆ ಜನತೆಯಿಂದ ಆಗಿರ್ಬೋದು, ಇಲ್ಲ ಕೆಲವೊಂದು ಸ್ನೇಹಿತರು, ಇಲ್ಲ ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ಕೆಲವು ಪರಿವರ್ತನೆಗಳು ಸಿಗೋದ್ರ ಜೊತೆಗೆ ನಿಮಗೆ ಒಬ್ಬರಿಂದ ಸಹಾಯ ಸಿಗುತ್ತೆ. ಅಂದರೆ ನಿಮಗೆ ಇದು ಅದರ ಅವಶ್ಯಕತೆ ಇದೆ. ಅದು ಯಾವೆಲ್ಲ ವಿಚಾರದಲ್ಲಿ ಅಂದರೆ ಹಣದ ಕಾಸಿನ ವಿಚಾರದಲ್ಲಾಗಿರ್ಬೋದು, ಇಲ್ಲ ವೈಯಕ್ತಿಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಭರವಸೆ ಬೇಕು, ನೀವು ನಿಂತ ಜಾಗದಿಂದ ಹೊರಗೆ ಹೋಗ್ಲಿಕ್ಕಾಗಿರ್ಬೋದು, ಇಲ್ಲ ಅಂದರೆ ಆ ಜಾಗದಲ್ಲೇ ಒಂದು ಹೊಸ ತಿರುವನ್ನು ಕಂಡುಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನಿಮಗೊಂದು ಭರವಸೆ ಬೇಕು. ಆ ಭರವಸೆ ಯಾರದ್ದಾದ್ರೂ ಮೂಲಕ ಸಿಗಲಿ ಅಂತ ಹೇಳಿ ಎಲ್ಲೋ ಒಂದು ರೀತಿಲಿ ಇದೆ. ಅಂದರೆ ನೀವು ತುಂಬ ದುಃಖದಲ್ಲಿದ್ದೀರಾ, ಅಲ್ಲಿ ಒಂದು ಸಾಂತ್ವನದ ಒಂದು ಭರವಸೆ ಬೇಕು ಅಂತೇಳಿ ಸಮಯದಲ್ಲಿ ಬಯಸ್ತಿದ್ರೆ ಅದು ಖಂಡಿತವಾಗಿಯೂ ಸಿಗತ್ತೆ. ಒಂದು ಸೋಲ್ ಗ್ರೂಪ್ ನಿಮ್ಮ ಸುತ್ತ ಕೆಲಸ ಮಾಡ್ತಾ ಇದೆ. ಅದು ದೈವಿಕ ಶಕ್ತಿಗಳು, ಗುರುವಿನ ಶಕ್ತಿ, ಹಾಗೆ ಒಳ್ಳೆಯ ಜನರು ನಿಮ್ಮ ಕಾಂಟ್ಯಾಕ್ಟಿಗೆ ಬರ್ತಾರೆ. ಇದರ ಗ್ರೋತ್ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ತರ್ತದೆ. ನೀವು ಬಯಸದಿದ್ದರೂ ಕೆಲವರಿಂದ ನಿಮಗೆ ಸಹಾಯ ಸಿಗುತ್ತೆ ಒಳ್ಳೆಯ ರೀತಿಯಲ್ಲಿ. ಹಾಗೆ ನೀವು ಯಾರಲ್ಲಿ ಒಂದು ಸಹಾಯವನ್ನು ಯಾಚನೆ ಮಾಡಿದ್ರಲ್ಲ ಅವರ ಮನಸ್ಸು ಪರಿವರ್ತನೆಗೊಂಡು ನಿಮಗೆ ಅಲ್ಲಿಂದ ಕೂಡ ಸಹಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಶತ್ರುಗಳು ಕೂಡ ಒಂದೊಂದು ಸಾರಿ ಪರಿವರ್ತನೆಗೊಂಡು ನಿಮಗೆ ಸಹಾಯ ಮಾಡಿದ್ದುಂಟು, ಆ ಸಹಾಯವನ್ನು ಸ್ವೀಕಾರ ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತವಾಗಿಯೂ ಇದು ನಿಮ್ಮ ಜೀವನದಲ್ಲಿ ನಡೆದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮಲ್ಲಾಗಿರುವ ಒಂದು ಸ್ಪಿರಿಚುವಲ್ ಗ್ರೋತ್ ಇದೆಯಲ್ಲ, ಅದು ನಿಮ್ಮನ್ನು ಒಂದು ಉನ್ನತವಾದ ಒಂದು ವಿಶೇಷವಾದ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ನಿಮ್ಮಲ್ಲಿ ಈ ಸಮಯದಲ್ಲಿ ಒಂದು ಆಧ್ಯಾತ್ಮಿಕ ಒಂದು ಪರಿವರ್ತನೆ ಆಗಿದೆಯಲ್ಲ, ಅಂದರೆ ಭಗವಂತನಲ್ಲಿ ಒಂದು ಭಕ್ತಿ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ನಿಷ್ಕಲ್ಮಶ ಭಾವದ ಒಂದು ಪ್ರಾರ್ಥನೆ ಆಗಿರ್ಬೋದು, ಗುರುವಿನಲ್ಲಿ ಸಮರ್ಪಣಾ ಭಾವ ಆಗಿರ್ಬೋದು, ಶರಣಾಗತಿ ಆಗಿರ್ಬೋದು, ನೀವೇ ನನಗೆಲ್ಲ ತಂದೆ ಅನ್ನುವ ರೀತಿಯಲ್ಲಿ ಒಂದು ಸಂಪರ್ಕವನ್ನು ನೀವು ಗುರುವಿನ ಶರಣದಲ್ಲಿ ಹೊಂದಿದ್ದೀರ. ಹಾಗಾಗಿ ಇಲ್ಲಿ ಅದೇ ರೀತಿ ನಿಮಗೆ ಗುರುವಿನಿಂದ ಎಲ್ಲ ರೀತಿಯಲ್ಲೂ ಒಂದು ಸಹಾಯ ಸಿಗ್ತಾ ಇದೆ. ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ತಾ ಇದ್ದೀರಾ. ಹಾಗೆ ಇಲ್ಲಿ ಈ ಸಮಯದಲ್ಲಿ ನೀವು ಯಾವೆಲ್ಲ ದೇವರುಗಳನ್ನು ಆಶ್ರಯಿಸಿದ್ರೋ ಆ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮೊದಲನೇದಾಗಿ ಇಲ್ಲಿ ಗುರುವಿನ ಬಲ ನಿಮಗೆ ಹೆಚ್ಚಾಗಿ ಇರೋದ್ರಿಂದ ಎಲ್ಲ ರೀತಿಯ ಒಂದು ಬಲ ನಿಮಗೆ ಸಿಗಲಿಕ್ಕೆ ಆ ಗುರುವು ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೂ ಕೂಡ ಗುರುವು ಸಹಾಯ ಮಾಡ್ತಾರೆ. ಹಾಗೆ ಮದುವೆ ವಿಚಾರದಲ್ಲೇ ಏನೆಲ್ಲ ಅಡೆತಡೆಗಳಿದ್ವೋ ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೂ ಕೂಡ ಗುರು ಇಲ್ಲಿ ನಿಮಗೆ ಸಹಾಯ ಮಾಡ್ತಿದ್ದಾರೆ. ಕೆಲಸದ ವಿಚಾರದಲ್ಲಿ ಅಂದರೆ ಒಂದು ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ನೀವು ಬಹಳ ನಿಷ್ಠೆಯಿಂದ ಪ್ರಯತ್ನ ಪಡ್ತಿದ್ದೀರ. ಆ ನಿಷ್ಠೆ ಮತ್ತು ನಿಮ್ಮ ಕರ್ಮದ ಉದ್ದೇಶವನ್ನು ಅಳೆದು ತೂಗಿ ನಿಮಗೆ ಆ ಕೆಲಸವನ್ನು ನೀಡಲಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿರಂತರವಾಗಿ ನೀವೊಂದು ಪ್ರಯತ್ನವನ್ನು ಪಡಬೇಕು. ಹಾಗೆ ನಿಮ್ಮ ಉದ್ದೇಶ ಇದೆಯಲ್ಲ ಅದು ಒಳಿತಿನಿಂದ ಕೂಡಬೇಕು. ಅಂದರೆ ನೀವು ಒಂದು ಉನ್ನತವಾದ ಒಂದು ಕೆಲಸವನ್ನು ಬಯಸ್ತಿದ್ದೀರ, ಗೌರ್ಮೆಂಟ್ ಕೆಲಸ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಖಂಡಿತ ಅದು ನಿಮಗೋಸ್ಕರ ಡಿಸರ್ವ್ ಆಗಿದೆ. ಆದರೆ ಅದರ ಉದ್ದೇಶ ನೀವು ಹೇಗೆ ಇಟ್ಕೊಂಡಿದ್ದೀರಾ ಮನಸ್ಸಲ್ಲಿ ಅನ್ನೋದ್ರ ಮೇಲೆ ಅದು ನಿಮಗೆ ಸ್ವಲ್ಪ ತಡವಾಗಿ ಸಿಗುತ್ತಾ ಇಲ್ಲ ಬೇಗ ಸಿಗುತ್ತಾ ಅನ್ನೋದನ್ನು ಇಲ್ಲಿ ನಿರ್ಧಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸಮರ್ಪಣಾ ಭಾವ ಗುರುವಿನಲ್ಲಿ ಒಂದು ವಚನದ ಮೂಲಕ ಸಮರ್ಪಣೆ ಆಗಲಿ. ಗುರುವೇ, ನನಗೆ ಆ ಕೆಲಸ ಸಿಕ್ಕರೆ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಹೋಗ್ತೀನಿ, ನನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಒಂದು ಸೇವೆಯನ್ನು ಮಾಡ್ತೀನಿ, ಅಂದರೆ ನನ್ನ ಕರ್ತವ್ಯಗಳನ್ನು ನಿಭಾಯಿಸ್ತೀನಿ, ಜವಾಬ್ದಾರಿಯನ್ನು ನಿಯ ನಿರ್ವಹಿಸ್ತೀನಿ. ಅದರಲ್ಲಿ ಒಂದು ಸಣ್ಣ ಭಾಗ, ಒಂದು ರೂಪಾಯಿ ಭಾಗನಾದರೂ ನಾನು ಮನುಷ್ಯತ್ವ ಮಾನವೀಯತೆಯಿಂದ ದಾನ ಧರ್ಮದ ಸೇವೆಯಲ್ಲಿ ಅದನ್ನು ವಿನಿಯೋಗಿಸ್ತೀನಿ ಅನ್ನೋ ರೀತಿಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಖಂಡಿತವಾಗಿ ಆದಷ್ಟು ಬೇಗನೆ ನೀವು ಅಂದ್ಕೊಂಡಿರುವ ಗೌರ್ಮೆಂಟ್ ಜಾಬ್ ನಿಮಗೆ ಸಿಗತ್ತೆ. ಅಂದರೆ ಈಗಿನ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಒಂದು ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದರ ಎನರ್ಜಿಯ ಪ್ರಕಾರ ಇಲ್ಲಿ ನೋಡಿದರೆ ಈ ಸಮಯ ಉತ್ತಮವಾಗಿದೆ. ಹಾಗಾಗಿ ಈ ಹದಿನೈದು ದಿನಗಳ ಸಮಯ ಒಂದು ಕರ್ಮದ ರೂಪದಲ್ಲಿ ವಿನಿಯೋಗಿಸಿ ಒಂದು ಒಳ್ಳೆಯದನ್ನು ಮಾಡೋದಾಗಿರ್ಬೋದು, ಒಳ್ಳೆಯ ಯೋಜನೆ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮಲ್ಲಿರುವ ಅನೇಕ ರೀತಿಯ ಒಂದು ಅಡೆತಡೆಗಳನ್ನಾಗಿರ್ಬೋದು, ದೋಷಗಳನ್ನಾಗಿರ್ಬೋದು ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಇದು ಒಂದು ಉತ್ತಮ ಸಮಯ ಆಗಿದೆ. ಅಂದರೆ ಈ ಸಮಯ ನೀವು ಯಾವ ರೀತಿ ನಿಮ್ಮನ್ನು ನೀವು ಒಂದು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ತೀರೋ ಅದೇ ರೀತಿ ನೀವು ಬಯಸಿದ್ದು ನಿಮ್ಮ ಕಡೆ ಹೆಚ್ಚಾಗಿ ತೀವ್ರತೆಯನ್ನು ಹೊಂದಿ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೋಡಿದರೆ ನಿಮಗೆ ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದ್ರ ಬಗ್ಗೆ ಮನಸ್ಸಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಮ್ಯಾನಿಫೆಸ್ಟ್ ಮಾಡಿ, ಹಾಗೆ ಸಕಾರಾತ್ಮಕವಾಗಿ ಯೋಚಿಸಿ ಯೋಜಿಸಿ. ಖಂಡಿತವಾಗಿ ನಿರಾಸೆ ಆಗಬೇಡಿ, ಹಾಗೆ ಅದು ಸಿಗುತ್ತೋ ಇಲ್ಲ ಅನ್ನುವ ಸಂದೇಹ ಬೇಡ. ಗುರುವಿನಲ್ಲಿ ಶರಣಾಗಿದ್ದೀರಾ, ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಒಂದು ಒಳ್ಳೆಯ ಉದ್ದೇಶದಿಂದ ಕೂಡಿದೆ, ನಿಮಗೆ ಅದರ ಬಗ್ಗೆ ನಂಬಿಕೆ ಇದೆ, ನಿಮ್ಮ ಪರಿಶ್ರಮದ ಬಗ್ಗೆ ಅಂದಾಗ ನೀವು ಅದರ ಬಗ್ಗೆ ಒಂದು ಸಕಾರಾತ್ಮಕ ಯೋಚನೆ ಮಾಡಬೇಕು, ಸಂದೇಹ ಪಡಬಾರ್ದು, ಚಿಂತನೆ ಮಾಡಿ ಚಿಂತೆ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಒಂದು ಗುರುವಿಗೆ ಶರಣಾಗಿದ್ದೀರಾ ಅಂದರೆ ಯಾರೇ ಕೈ ಬಿಟ್ಟರು ಆ ಗುರು ನಿಮ್ಮನ್ನು ಕೈ ಬಿಡೋದಿಲ್ಲ, ಅಂದರೆ ಒಂಟಿಯಾಗಿರಲಿಕ್ಕೆ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿಲಿ ನಿಮ್ಮ ಜೊತೆ ನೀವು ಒಂಟಿ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಾಗಲೆಲ್ಲ, ಆ ರೀತಿಯ ಫೀಲ್ ಆದಾಗಲೆಲ್ಲ ಬಾಬಾರವರು ನಿಮ್ಮ ಒಂದು ಸಂಪರ್ಕಕ್ಕೆ ಬರ್ತಾರೆ. ಯಾವುದೋ ಒಂದು ಸಹಾಯದ ಮೂಲಕ ಆಗಿರ್ಬೋದು, ಇಲ್ಲ ಭರವಸೆಯ ಮೂಲಕ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿಗೆ ನೀವೇ ಒಂದು ಆತ್ಮಬಲವನ್ನು ತುಂಬಿಕೊಳ್ಳೋದ್ರ ಮೂಲಕ ನಿಮಗೆ ಸಹಾಯ ಮಾಡ್ತಾರೆ. ನಾನಿದ್ದೀನಿ ನಿನ್ನ ಜೊತೆ, ನೀನು ಹೆದರಬೇಡ, ಮುಂದೆ ಸಾಗು ಅನ್ನೋ ರೀತಿಲಿ. ಹಾಗೆ ಇಲ್ಲಿ ಎಲ್ಲ ರಿಲೇಷನ್ಶಿಪ್ಗಳು ಅಂದರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರಿಲೇಷನ್ಶಿಪ್ಗಳು ಕೊನೆಯವರೆಗೂ ಇರಬೇಕು ಅಂತ ಏನಿಲ್ಲ. ಅಂದರೆ ಕೆಲವೊಂದು ಅಂತ್ಯ ಕಂಡೇ ಕಾಣ್ತವೆ, ಇಲ್ಲ ಅಂತಲ್ಲ. ಹಾಗಾಗಿ ನೀವಿಲ್ಲಿ ಯಾವುದಕ್ಕೂ ಚಿಂತಿಸಬಾರ್ದು. ಅಂದರೆ ಚಿಂತೆ ಆಗತ್ತೆ, ಇಲ್ಲ ಅಂದರೆ ಒಂದೊಂದು ಸರಿ ವೈಯಕ್ತಿಕ ಸಂಬಂಧಗಳು ದೂರ ಆದಾಗ, ಅದರಲ್ಲಿ ಬಿರುಕುಂಟಾದಾಗ, ಇಲ್ಲ ಅವರು ನಮ್ಮಿಂದ ಶಾಶ್ವತವಾಗಿ ದೂರ ಆದಾಗ ನಿಮಗೆ ನೋವು ಆಗತ್ತೆ, ಇಲ್ಲ ಅಂತಲ್ಲ. ಹಾಗಂತ ಎಲ್ಲ ಸಂಬಂಧಗಳು ಕೊನೆವರೆಗೆ ಇರ್ತವೆ ಅನ್ನೋದು ಆಗಲ್ಲ ಅಲ್ವಾ? ಅಂದರೆ ಕರ್ಮಕ್ಕೆ ತಕ್ಕ ಹಾಗೆ ಬದಲಾವಣೆ ಸಿಗತ್ತೆ, ಪರಿವರ್ತನೆ ಸಿಗತ್ತೆ, ಮುಂದೆ ಹೋಗಲೇಬೇಕು, ಜೀವನ ನಿಂತ ನೀರಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದುಃಖದಿಂದ ಆ ಜೀವನವನ್ನು ಸ್ವೀಕಾರ ಮಾಡೋದಕ್ಕಿಂತ ವಾಸ್ತವವಾಗಿ ಆ ಜೀವನವನ್ನು ಸ್ವೀಕಾರ ಮಾಡಿ ಮುಂದೆ ಹೋಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ಒಂದು ಮರೀಚಿಕೆಯ ಹಿಂದೆ ಹೋಗ್ತಾ ಇದ್ರಿ, ಒಂದು ವಿಚಾರದಲ್ಲಾಗಿರ್ಬೋದು, ಕೆಲವು ಜನರ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಕೆಲವು ಸಂಬಂಧಗಳ ವಿಚಾರದಲ್ಲಿ ಒಂದು ಮರೀಚಿಕೆ ಬೆನ್ನು ಹತ್ತಿ ಹೋದ ಹಾಗೆ ಅವರಿಂದ ನನಗೆ ಒಂದು ಒಳ್ಳೇದು ಸಿಗುತ್ತೆ, ಭರವಸೆ ಸಿಗುತ್ತೆ, ಪ್ರೀತಿ ಸಿಗುತ್ತೆ, ಏನೆಲ್ಲ ಒಂದು ಹಂಬಲವನ್ನು ಇಟ್ಕೊಂಡಿದ್ರಲ್ಲ, ಅಲ್ಲಿ ನಿಮಗೆ ಈಗ ಸತ್ಯದ ಅರಿವಾಗಿದೆ. ಅಂದರೆ ಅವರ ಮುಖದಲ್ಲಾಗಿರ್ಬೋದು, ಇಲ್ಲ ಅವರ ಒಂದು ಆತ್ಮದಲ್ಲಿ ಇಲ್ಲ ಅವರ ಒಂದು ಮನಸ್ಸಲ್ಲಿ ನಿಮಗೋಸ್ಕರ ಯಾವ ರೀತಿಯ ಒಂದು ಸ್ಥಾನಮಾನ ಇತ್ತು ಅಂತೇಳಿ ನಿಮಗೆ ಗೊತ್ತಾಗಿದೆ. ಇದರಿಂದ ನಿಮಗೆ ತುಂಬ ಈ ಸಮಯದಲ್ಲಿ ಬೇಜಾರಾಗಿರ್ಬೋದು. ಆದರೆ ವಾಸ್ತವ ಸತ್ಯ ಅರ್ಥ ಮಾಡ್ಕೊಂಡಿರೋದ್ರಿಂದ ನೀವು ಸ್ವಲ್ಪ ಪ್ರಬಲತೆಯನ್ನು ಹೊಂದಿ ನಿರ್ದಿಷ್ಟವಾದ ನಿರ್ಧಾರಗಳನ್ನು ತಗೊಂಡು ಮುಂದೆ ಹೋಗ್ತೀರಾ. ನಿಲ್ಲೋಲ್ಲ ನೀವು, ಕುಗ್ಗೋಲ್ಲ ನೀವು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ನೋವಾಗುತ್ತೆ, ಅಳ್ತೀರಾ, ಆದರೆ ಸುಧಾರಿಸ್ಕೊಂಡು ನಾನು ಬೆನ್ನು ಹತ್ತಿದ್ದೇ ಒಂದು ಮರೀಚಿಕೆಯನ್ನು, ಈಗ ನನಗೆ ವಾಸ್ತವ ಸತ್ಯ ಅರ್ಥ ಆಗಿದ್ದೇ ಒಳ್ಳೆಯದಾಯಿತು, ಇನ್ನು ಮುಂದಿನ ಜೀವನವನ್ನಾದರೂ ಒಂದು ಒಳ್ಳೆಯ ರೀತಿಲಿ ಕಳೆಯೋಣ ಅನ್ನೋ ರೀತಿಲಿ ಒಂದು ಭರವಸೆಯಿಂದ ಮುಂದೆ ಸಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ನಿರ್ಧಾರ ಒಳಿತಿನಿಂದ ಕೂಡಿದೆ ಖಂಡಿತವಾಗಿಯೂ. ಅದಕ್ಕೆ ತಕ್ಕ ಹಾಗೆ ಕೆಲವು ಪರಿವರ್ತನೆಗಳು ಜೀವನದಲ್ಲಿ ಸಿಗ್ತವೆ. ಹಾಗೆ ಒಂದು ಸೋಲ್ ಗ್ರೂಪ್ ಕೂಡ ನಿಮ್ಮ ಜೊತೆ ಕನೆಕ್ಟ್ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವು ಕರ್ಮಗಳು ನಿಮ್ಮನ್ನು ಹಿಂಸೆ ಮಾಡಲಿಕ್ಕೆ ಬಂದಿಲ್ಲ. ಅಂದರೆ ನೀವು ಅಂದ್ಕೊಳ್ಬೋದು, ಏನಪ್ಪ ಈ ಕಷ್ಟ, ಈ ನೋವು, ಈ ದುಃಖ ಯಾವ ಜನ್ಮದ ಕರ್ಮ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರಾ. ಆದರೆ ಅವು ನಿಮ್ಗೆ ನೋವು ಕೊಡಬೇಕು ಅಂತ ಬಂದಿಲ್ಲ. ಆ ಕರ್ಮಗಳನ್ನು, ಆ ನೋವು, ಆ ದುಃಖ, ಆ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೆ ಅವು ಒಂದು ರೀತಿಲಿ ಸಹಾಯ ಮಾಡ್ತಾ ಇದೆ ಆ ಕರ್ಮ ನಿಮ್ಮನ್ನು. ಆದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳದೆ ಅದನ್ನು ದೂಷಣೆ ಮಾಡ್ತಾ ಇದ್ದೀರಾ. ಅಂದರೆ ಒಂದು ನೋವು ಸಿಕ್ಕಿದೆ, ಒಂದು ದುಃಖ ಸಿಕ್ಕಿದೆ, ಒಂದು ಸಂತೋಷ ಸಿಕ್ಕಿದೆ, ಒಂದು ಸೌಭಾಗ್ಯ ಸಿಕ್ಕಿದೆ ಅಂದರೆ ಅದು ನಿಮ್ಮ ಕರ್ಮ. ಹಾಗಾಗಿ ಅದನ್ನು ಯಾವ ರೀತಿ ಸ್ವಾಗತ ಮಾಡಬೇಕು, ಇಲ್ಲ ಯಾವ ರೀತಿ ಕಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ನಿರ್ಧಾರವನ್ನು ತಗೊಳ್ಬೇಕು. ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಕರ್ಮ ಅನ್ನೋದು ಪನಿಷ್ಮೆಂಟ್ ಅಲ್ಲ, ಅದು ಒಂದು ಎಫೆಕ್ಟ್ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ಅದು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಒಂದು ಸಹಾಯ ಮಾಡಲಿಕ್ಕೆ ಬಂದಿದೆ, ಇಲ್ಲ ಅದು ನಿಮಗೊಂದು ಪರಿವರ್ತನೆ ತರಲಿಕ್ಕೆ ಬಂದಿದೆ. ಅದನ್ನು ವಾಸ್ತವವಾಗಿ ಅರ್ಥ ಮಾಡ್ಕೊಂಡು ನೀವು ಮುಂದೆ ಹೋದಾಗ, ಅಂದರೆ ಆ ಕರ್ಮಗಳಲ್ಲಿ ಸುಧಾರಣೆಯನ್ನು ಕಂಡುಕೊಂಡಾಗ ಖಂಡಿತವಾಗಿಯೂ ನೀವು ಈಗೇನು ಅನುಭವಿಸ್ತಾ ಇದ್ದೀರಲ್ಲ ಅದು ನೋವಲ್ಲ, ಅದು ಒಂದು ಪರಿವರ್ತನೆಗೋಸ್ಕರ ಬಂದಿದ್ದ ಒಂದು ಪಾಠ ಅನ್ನೋ ರೀತಿಲಿ ಮನವರಿಕೆ ಮಾಡಿಸ್ತಾ ಇದೆ ನಿಮಗೆ ಅನ್ನೋ ರೀತಿಲಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದರ ಆಧಾರದ ಮೇಲೆಯೇ ಕೆಲವು ತಿದ್ದುಪಡಿಗಳನ್ನು ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಂಡಿದ್ದೀರಾ, ಮಾಡ್ಕೊಂಡಿದ್ದೀರಾ. ಹಾಗೆ ಒಂದು ಒಳ್ಳೆಯ ಉದ್ದೇಶವನ್ನು ಮನಸ್ಸಲ್ಲಿ ಈಗ ತುಂಬಾ ಬಲವಾಗಿ ತುಂಬಿಸ್ಕೊಂಡು ಪರಿವರ್ತನೆಗೆ ತಗೊಂಡಿದ್ದೀರಾ. ಕೆಲವೊಂದು ಸಾರಿ ನಿಮ್ಮ ಮನಸ್ಸು ಒಂದು ಒಳ್ಳೆಯ ವಿಚಾರದ ಕಡೆ ನಿಲ್ತಾ ಇಲ್ಲ, ಅಂದರೆ ತುಂಬ ಈ ಸಮಯದಲ್ಲಿ ಚಂಚಲತೆಯಿಂದ ಇಲ್ಲ ಚಿಂತೆಯಿಂದ ಮುಂದೆ ಏನಾಗಬಹುದು, ಆಗತ್ತೆ, ಈಗಿನ ಸಮಸ್ಯೆಗಳಿಂದ ಹೊರಗೆ ಬರ್ತೀನ ಅನ್ನೋ ರೀತಿಯಲ್ಲಿ ಗೊಂದಲದಲ್ಲಿದ್ದೀರಾ. ಆದರೆ ಇಲ್ಲಿ ನಿಮಗೆ ಬಾಬಾರವರಿಂದ ಒಂದು ನೇರವಾದ ಮೆಸೇಜ್ ಸಿಗ್ತದೆ, ನನ್ನ ಶರಣದಲ್ಲಿದ್ದೀರಾ ಅಂದರೆ ಒಂದು ಒಳ್ಳೆಯ ಚಿಂತನೆಯೊಂದಿಗೆ, ಯೋಜನೆಯೊಂದಿಗೆ ಮುಂದೆ ಸಾಗಬೇಕು. ಅದರ ಯೋಜನೆಯ ಭಾರವನ್ನು ನಾನು ಭರಿಸ್ತೀನಿ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ನಾನು ಸಹಾಯ ಮಾಡ್ತಾ ಇದ್ದೇನೆ. ಹಾಗಾಗಿ ನೀವು ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದು ಬೇಡ. ಈ ಸಮಯದಲ್ಲಿ ಸಿಕ್ಕಿರುವ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ನಾನೇ ಒಂದು ದಾರಿ ತೋರಿಸ್ತೀನಿ. ನೀವು ಒಂದು ಒಳ್ಳೆಯ ಯೋಜನೆಯನ್ನು ಮಾಡ್ತಾ ಹೋಗಿ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ನಾನು ಅದನ್ನು ಒಂದು ಸಮೃದ್ಧಿಯಾಗಿ ಬದಲಾಯಿಸ್ತೀನಿ. ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಗೊಂದಲ ಇದೆಯೋ, ಇಲ್ಲ ಒಂದು ಕೋಪ ಇದೆಯೋ, ಇಲ್ಲ ಒಂದು ಯಾವುದೋ ಒಂದು ರೀತಿಯ ದ್ವೇಷ ಇದೆಯೋ, ಇಲ್ಲ ಇನ್ಯಾವುದೋ ರೀತಿಯಲ್ಲಿ ದುಃಖ, ನಿರಾಸೆಗಳು, ಇಲ್ಲ ಯಾವೆಲ್ಲ ರೀತಿಯಲ್ಲಿ ಒಂದು ಕಷ್ಟಕ್ಕೆ ನೀವು ಸಿಕ್ಕ ಹಾಕ್ಕೊಂಡಿದ್ದೀರಲ್ಲ ಈ ಸಂದರ್ಭದಲ್ಲಿ, ಆ ಎಲ್ಲ ವಿಚಾರಗಳಿಂದ ನಾನು ನಿಮ್ಮನ್ನು ಸ್ವತಂತ್ರಗೊಳಿಸ್ತೀನಿ. ಆ ರೀತಿಯ ಒಂದು ಯೋಜನೆ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನೀವು ಪರಿವರ್ತನೆ ತಗೊಳ್ಳೇಬೇಕು. ಎಲ್ಲ ರೀತಿಯ ವಿಚಾರಗಳಲ್ಲಿ ನಾನು ಅಂಟ್ಕೊಂಡಿರ್ತೀನಿ ಅಂದರೆ ಆಗೋದಿಲ್ಲ. ಕೆಲವೊಂದು ಸಾರಿ ಸ್ವತಂತ್ರತೆಯನ್ನು ತಗೊಂಡು ಕೆಲವು ನಿರ್ಧಾರಗಳನ್ನು ತಗೊಂಡು ಮುಂದೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಒಂದು ಪರಿವರ್ತನೆಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅವ್ರು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಆಗಿರ್ಬೋದು, ನೀವೊಂದು ದೃಢವಾದ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅದರ ಸಿದ್ಧತೆ ನಡೀತಾ ಇದೆ ಅನ್ನುವ ಭರವಸೆ ನಿಮ್ಮಲ್ಲಿ ಆತ್ಮವಿಶ್ವಾಸದಿಂದ ಕೂಡಿದಾಗ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಗುರುವಿನಿಂದ ಪ್ರೇರಣೆ, ಮಾರ್ಗದರ್ಶನ ಹಂತ ಹಂತವಾಗಿ ನಿಮಗೆ ತಿರುವಿನೊಂದಿಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಬಲವಾದ ಪ್ರಾರ್ಥನೆಯ ಮೇಲೆ ಕೆಲವೊಂದು ಸಾರಿ ನಿಮ್ಮ ಮಕ್ಕಳ ಭವಿಷ್ಯ ಆಧಾರವಾಗಿರುತ್ತೆ. ಅಂದರೆ ಅವರಲ್ಲಿ ಏನೇ ಒಂದು ರೀತಿಯ ಕರ್ಮದ ವಿಚಾರಗಳಿಂದ ಚಂಚಲತೆ ಮೂಡಿದರೂ ಕೂಡ ತಾಯಿ, ತಂದೆ ಇಲ್ಲ ಹಿತೈಷಿಗಳಾಗಿ ನೀವು ಅವರ ಪರವಾಗಿ ಒಂದು ಬ್ಲೆಸ್ಸಿಂಗನ್ನು ಭಗವಂತನಲ್ಲಿ ಕೇಳ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಹಗಲಿರುಳೆನ್ನದೇ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಈ ಪ್ರಾಮಾಣಿಕ ಪ್ರಯತ್ನ ಹಾಗೆ ಶುದ್ಧವಾದ ಮನಸ್ಸಿನ ಪ್ರಯತ್ನ ಏನಿದೆಯಲ್ಲ ಅದು ನಿಮ್ಮ ಮಕ್ಕಳ ಜೀವನದಲ್ಲಾಗಿರ್ಬೋದು, ಇಲ್ಲ ಯಾರೆಲ್ಲ ಒಂದು ಪರಿವರ್ತನೆ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ತರೋದ್ರ ಜೊತೆಗೆ ಅವರು ಯಾವ ದಿಕ್ಕಿಗೆ ಸಾಗಬೇಕು, ಏನನ್ನು ಪಡ್ಕೊಳ್ಬೇಕು, ಯಾವ ವಿಚಾರದಲ್ಲಿ ಹಿಂದೆ ಸರಿಬೇಕು, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿ ಅದು ಗೈಡೆನ್ಸ್ ಕೊಡ್ತಾ ಇದೆ. ಅಂದರೆ ನಿಮ್ಮ ಈ ಸಮಯದ ಸಕಾರಾತ್ಮಕ ಊರ್ಜೆಗಳು ಅವರನ್ನು ಒಂದು ನಿಯಂತ್ರಣದಲ್ಲಿ ಇಡ್ತಾ ಇದ್ದಾವೆ, ಚಂಚಲತೆಗೆ ಒಳಗಾಗಕ್ಕೆ ಬಿಡ್ತಾ ಇಲ್ಲ, ಸರಿಯಾದ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಮಕ್ಕಳು ಎಲ್ಲ ರೀತಿಯಲ್ಲೂ ಸುರಕ್ಷಿತರಾಗಿದ್ದಾರೆ. ಹಾಗೆ ನೀವು ಯಾರೆಲ್ಲ ವಿಚಾರದಲ್ಲಿ ಈ ಒಂದು ಪ್ರಾರ್ಥನೆಯನ್ನು ಮಾಡ್ತಿದ್ದೀರೋ ಅವರ ವಿಚಾರದಲ್ಲಿ ಕೂಡ ಮನಸ್ಸು ಕನ್ವರ್ಟ್ ಆಗ್ತಾಯಿದೆ, ನಿಮ್ಮ ಬಳಿ ಬರೋ ಮನಸ್ಸಾಗ್ತಾ ಇದೆ. ಇಲ್ಲ ದೂರ ಆದ ಮಕ್ಕಳು ಹತ್ತಿರ ಬರ್ತಾರೆ, ದೂರ ಆದ ಸಂಬಂಧಗಳಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ಅವರು ಯೋಚಿಸ್ತಾ ಇದ್ದಾರೆ ಸಂದರ್ಭದಲ್ಲಿ ನಾನು ಮಾಡಿದ ತಪ್ಪು, ಅವ್ರಿಗೆ ಅನ್ಯಾಯ ಮಾಡಿದೆ, ಇಲ್ಲ ಮೋಸ ಮಾಡಿದೆ, ಈ ರೀತಿಯಾಗಿ ಅವ್ರ ಮನಸ್ಸಲ್ಲಿ ಈಗ ಒಂದು ವಿಶ್ವಾಸ ಮೂಡ್ತಾ ಇದೆ. ಯಾವ ರೀತಿ ಅಂದರೆ ನಾನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಮಯ ಇದಾಗಿದೆ ಅನ್ನೋ ರೀತಿಲಿ ಅವರು ಈಗ ಯೋಚಿಸಿ ನಿಮ್ಮ ಬಳಿ ಬರ್ತಾರೆ. ಯಾರದ್ದೇ ಆಗಲಿ ಒಂದು ಮೂರನೆಯ ವ್ಯಕ್ತಿಯ ಮಾತನ್ನು ಕೇಳಿ ಅವರು ಕೆಲವೊಂದು ಸಾರಿ ನಿಮ್ಮಿಂದ ದೂರ ಆಗಿದ್ರಲ್ಲ, ಆ ಪರಿವರ್ತನೆಗಳಂದೇ ಈಗ ಅವರು ಸುಧಾರಣೆಯನ್ನು ಕಾಣ್ತಾರೆ. ಅಂದರೆ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ತೀರ್ಮಾನ ತೆಗೆದುಕೊಳ್ಳುವಷ್ಟು ಅವರು ಈಗ ಸಕ್ಷಮರಾಗಿದ್ದಾರೆ. ಅದಕ್ಕೆ ಕಾರಣ ನಿಮ್ಮ ಒಂದು ಪ್ರಾರ್ಥನೆ, ನಿಮ್ಮ ಒಂದು ವಿಶ್ವಾಸ. ನಿಮ್ಮ ಈ ಸಮಯದ ಪರಿವರ್ತನೆಯ ಪ್ರಕಾರ ನೀವು ನಂಬಿರುವ ದೈವದ ಆಶೀರ್ವಾದ, ಗುರುವಿನ ಆಶೀರ್ವಾದ ನಿಮ್ಮ ಹೆಜ್ಜೆಗಳಲ್ಲಿ ಸದಾ ಇರ್ತಾ ಇದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ಮಾಡಿದ ಕರ್ಮಗಳು ಈಗ ಫಲ ನೀಡಲಿಕ್ಕೆ ಶುರುವಾಗಿದ್ದಾವೆ. ಒಳ್ಳೆಯದನ್ನು ಬಿತ್ತಿದರೆ ಒಳ್ಳೆಯದೇ ಪಡಿತೀರಾ ಅನ್ನೋ ರೀತಿಲಿ ನೀವೀಗ ಒಂದು ಮನವರಿಕೆಯನ್ನು ಕಂಡುಕೊಂಡಿದ್ದೀರಾ. ಅದರ ಪ್ರಕಾರ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಹಳೆಯ ನೋವುಗಳನ್ನಾಗಿರ್ಬೋದು, ಭಯ ಆಗಿರ್ಬೋದು, ಸಂಕಟಗಳನ್ನಾಗಿರ್ಬೋದು ದೂರ ಮಾಡ್ತಾ ಇದೆ. ಹೊಸ ಬೆಳಕನ್ನು ಸ್ವೀಕಾರ ಮಾಡುವಂತೆ ನಿಮ್ಮಲ್ಲಿ ಒಂದು ಪ್ರೇರಣೆಯನ್ನು ತುಂಬ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಮೃದ್ಧಿಯಾಗಿರ್ಬೋದು, ಇಲ್ಲ ನೀವು ಬಯಸಿದ ಒಂದು ಆರ್ಥಿಕ ಪರಿಸ್ಥಿತಿ ಅಂದರೆ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಕಾಣುತ್ತೆ, ಪ್ರೀತಿ, ಒಂದು ಆರೋಗ್ಯ ಎಲ್ಲದರಲ್ಲೂ ಒಂದು ಬೆಳಕನ್ನು ನೀವು ನಿಮ್ಮ ಒಂದು ಮಾನವೀಯತೆ, ಮನುಷ್ಯತ್ವ ಹಾಗೆ ಸೇವೆ, ದಯೆ, ಕರುಣೆ, ಪ್ರೇಮದ ಭಾವದಿಂದ ಸೆಳೆದುಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೈರ್ಯವಾಗಿರಿ, ದೃಢವಾದ ವಿಶ್ವಾಸದಿಂದ ಇರಿ. ಬಾಬಾ ನಿಮ್ಮ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ. ಗುರುವಿನ ಬಲ ನಿಮ್ಮ ಜೊತೆ ಇರೋದ್ರಿಂದ ಎಲ್ಲ ರೀತಿಯ ಒಂದು ಮಾರ್ಗದರ್ಶನ, ನೀವು ಏನನ್ನು ಪಡ್ಕೊಳ್ಬೇಕು ಅಂತಿದ್ರು, ಏನನ್ನು ಕಳ್ಕೊಳ್ಬೇಕು ಅಂತಿದ್ರು ಖಂಡಿತವಾಗಿ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಿಗುವಂತೆ ಬಾಬಾ ಒಂದು ಯೋಜನೆಯನ್ನು ಮಾಡ್ತಿದ್ದಾರೆ. ಅಂದರೆ ಈ ಸಮಯದಲ್ಲಿ ದೈವದ ಆಶೀರ್ವಾದ ನಿಮ್ಮ ಹಾದಿಯಲ್ಲಿ ಸದಾ ಇದೆ. ಹಾಗೆ ಇತ್ತೀಚೆಗೆ ನೀವು ಅನುಭವಿಸಿದ ಕಷ್ಟಗಳು ನಿಧಾನವಾಗಿ ಮಾಯವಾಗ್ತದವೆ.
ಒಂದು ಮಾತನ್ನು ನೀವು ನೆನಪಿಟ್ಕೊಂಡು ಮುಂದೆ ಸಾಗಬೇಕು. ನೀವು ಮಾಡಿದ ಕರ್ಮಗಳೇ ನಿಮ್ಮ ಜೀವನದ ಫಲವಾಗಿರ್ತವೆ. ಹಾಗಾಗಿ ಒಳ್ಳೆಯದನ್ನು ನೀವು ಬಿತ್ತಿದ್ರೆ ಒಳ್ಳೆಯದೇ ನಿಮಗೆ ಸಿಗ್ತಾ ಹೋಗುತ್ತೆ. ಹಿಂದೆ ಏನು ಮಾಡಿದ್ರೋ ಅದು ಬೇಡ, ಹಿಂದೆ ನಿಮ್ಮಿಂದ ಏನು ತಪ್ಪಿಗೆ ಈ ಸಮಯದಲ್ಲಿ ನೀವು ಶಿಕ್ಷೆಯನ್ನು ಅನುಭವಿಸ್ತಿದ್ರೋ ಅದರ ನೆನಪು ನಿಮಗಿರಲಿ. ಅಂದರೆ ನೆನಪು ಮಾಡ್ಕೊಳ್ಳೋದಂದರೆ ಈಗ ನೀವು ಹೇಗಿರಬೇಕು, ನಿಮ್ಮ ಕರ್ಮಗಳ ಉದ್ದೇಶ ಹೇಗಿರಬೇಕು. ಅಂದರೆ ಯಾರೋ ಏನೋ ಹೇಳಿದರು ಅಂತೇಳಿ ಕೆಲವೊಂದು ಸಾರಿ ಕೆಟ್ಟದನ್ನು ಮಾಡೋದಲ್ಲ, ಕೆಟ್ಟ ಉದ್ದೇಶಗಳನ್ನು ಹೊಂದೋದಲ್ಲ, ಕೋಪ, ಮತ್ಸರ, ದ್ವೇಷ ಇಂಥವನ್ನು ತೋರಿಸೋದಕ್ಕಿಂತ ನೀವು ಮುಂದೆ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆಯನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಿ. ಯಾಕಂದರೆ ನೀವು ಏನು ಬಿತ್ತುತ್ತೀರೋ ಅದೇ ನಿಮಗೆ ಬೆಳೆಯಾಗಿ ಸಿಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಪರಿವರ್ತನೆ ಜಗದ ನಿಯಮ ಅನ್ನೋ ಹಾಗೆ ನಿಮಗೊಂದು ಪರಿವರ್ತನೆಯ ಸಮಯ ಸಿಕ್ಕಿದೆ. ಅಂದರೆ ಹಿಂದಿನ ದಿನಗಳಲ್ಲಿ ನಿಮ್ಮಿಂದಾದ ಕೆಲವು ತಪ್ಪು ನಿರ್ಧಾರಗಳಾಗಿರ್ಬೋದು, ಕೆಲವರಿಗೆ ಏನೋ ಒಂದು ರೀತಿಲಿ ನೋವು ಕೊಟ್ಟದ್ದಾಗಿರ್ಬೋದು, ಅಂದರೆ ಕೆಲವರು ನಿಮಗೆ ಕೊಟ್ಟದ್ದಾಗಿರ್ಬೋದು, ಇಂಥ ಹಳೆಯ ನೋವುಗಳು, ಹಳೆಯ ಭಯಗಳನ್ನು ನೀವು ಬಿಡಬೇಕು. ಹಾಗೆ ಒಂದು ಹೊಸ ಜೀವನ, ಒಂದು ಹೊಸ ಅಧ್ಯಾಯ ಪ್ರಾರಂಭವಾಗುವ ಸಮಯ ಶುರುವಾಗಿದೆ. ಅದರ ಕಡೆ ನೀವು ಗಮನ ಕೊಡಬೇಕು. ಯಾರೋ ಏನೋ ಅಂತಿದ್ದಾರೆ, ನಿಲ್ಲಿಸ್ತಾ ಇದ್ದಾರೆ, ಇಲ್ಲ ನೋವು ಕೊಡ್ತಾ ಇದ್ದಾರೆ, ಇಲ್ಲ ಇನ್ಯಾವುದೋ ರೀತಿಯಲ್ಲಿ ಕಾಡ್ತಾ ಇದ್ದಾರೆ ಅಂದರೆ ಅವುಗಳನ್ನು ನೀವು ನೆನಪು ಮಾಡ್ಕೊಳ್ಳೋದಕ್ಕಿಂತ ಅವರೆಲ್ಲರನ್ನ ಛಲವಾಗಿ ಪಾಠವಾಗಿ ತಗೊಂಡು ಮುಂದೆ ಸಾಗುವ ಪ್ರಯತ್ನ ನೀವು ಮಾಡ್ತಾ ಹೋಗಿ. ದೇವರ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ರಕ್ಷಣೆ ಸದಾ ನಿಮ್ಮ ಜೊತೆಗಿರೋದ್ರಿಂದ ಯಾರೂ ಕೂಡ ನಿಮ್ಮನ್ನು ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇದೇ ವಿಶ್ವಾಸವನ್ನು ಈ ಸಮಯದಲ್ಲಿ ನೀವು ಹೊಂದಿದ್ದೀರಾ, ಪರಿವರ್ತನೆಯನ್ನು ತಗೊಂಡಿದ್ದೀರಾ. ಆದರೂ ಕೂಡ ಕೆಲವೊಂದು ನೋವುಗಳು ಕಾಡ್ತಾ ಇದ್ದಾವೆ, ಅವು ನಿಮ್ಮ ಒಂದು ಕರ್ಮದ ಫಲವಾಗಿದ್ದಾವೆ. ಹಾಗಾಗಿ ಅವುಗಳನ್ನು ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಅನೇಕ ರೀತಿಯ ದಾರಿ ನಿಮಗೆ ಇದೆ. ಪರಿಹಾರ ಮಾಡ್ಕೊಳ್ಬೋದು. ಒಂದು ಒಳ್ಳೆಯದನ್ನು ಬಿತ್ತೋದ್ರ ಮೂಲಕ, ಒಳ್ಳೆಯ ಉದ್ದೇಶಗಳನ್ನು ಮೂಡಿಸ್ಕೊಳ್ಳೋದ್ರ ಮೂಲಕ. ಯಾರೇ ಏನೇ ಮಾಡಿದ್ರು ಕೆಟ್ಟದನ್ನಾಗಿರ್ಬೋದು, ದ್ವೇಷವನ್ನಾಗಿರ್ಬೋದು ನಿಮಗೆ ಕೊಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಒಂದು ಅವರಿಗೂ ಒಳ್ಳೆಯದಾಗಲಿ, ನನಗೂ ಒಂದು ಒಳ್ಳೆಯದಾಗಲಿ ಅನ್ನೋ ರೀತಿ, ಅಂದರೆ ಅವರಿಗೆ ಪರಿವರ್ತನೆ ಸಿಗ್ಲಪ್ಪ, ಅವ್ರ ಮನಸ್ಸು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಿರಲ್ಲ, ಅಂತಹ ಗುಣಗಳಿಗೆ ಬೇಗನೆ ಇಲ್ಲಿ ಗುರುವಾಗಿರ್ಬೋದು, ದೇವತೆಗಳಾಗಿರ್ಬೋದು ಒಲಿತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿ ಒಂದು ವಿಶ್ವಾಸವನ್ನು ಇಟ್ಕೊಳ್ಳಿ. ನೀವು ನಂಬಿ ದೃಢವಾದ ವಿಶ್ವಾಸದಿಂದ ಶರಣಾದ ಗುರು ಆಗಿರ್ಬೋದು, ದೇವರುಗಳಾಗಿರ್ಬೋದು ಈ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಹತ್ತಿರವಾಗ್ತಾ ಇದ್ದಾರೆ. ಹಾಗಾಗಿ ನೀವು ಒಂದು ಒಳ್ಳೆಯದನ್ನು ಸ್ವೀಕಾರ ಮಾಡ್ಕೊಳ್ಳೋಕ್ಕೆ ತಯಾರಾಗಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಹೇಳ್ತಾ ಇದ್ದಾರೆ. ನಾಳೆಯಿಂದ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅವಕಾಶಗಳು ಬರುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ. ನೀವು ನಿರೀಕ್ಷಿಸಿದ ಸಹಾಯ ಆಗಿರ್ಬೋದು, ಹೊಸ ಕೆಲಸದ ಚಾನ್ಸ್ ಆಗಿರ್ಬೋದು, ಅಥವಾ ಸಂತೋಷದ ಸುದ್ದಿ ನಿಮ್ಮ ಜೀವನದಲ್ಲಿ ತುಂಬುತ್ತೆ. ಅಂದರೆ ಶುರುವಾಗಿದೆ ಅದರ ಪ್ರಯಾಣ. ಖಂಡಿತವಾಗಿಯೂ ನೀವು ಅದನ್ನು ಈಗ ಸ್ವೀಕಾರ ಮಾಡುವಂಥ ಸಮಯ ಕೂಡ ಕೂಡಿ ಬಂದಿದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಹಾಗೆ ದೇವರ ಕೃಪೆ ನಿಮ್ಮ ಜೊತೆ ಇದೆ. ನಿಮ್ಮ ಕುಟುಂಬದಲ್ಲಿ ಅಥವಾ ಸ್ನೇಹದಲ್ಲಿ ಶಾಂತಿ ಮೂಡುವ ಸಮಯ ಕೂಡ ಬಂದಿದೆ. ನಿಮ್ಮ ಇಷ್ಟು ವರ್ಷದ ಶ್ರಮಕ್ಕೆ ಹಾಗೆ ಒಂದು ಪ್ರಾರ್ಥನೆಗೆ ಒಂದು ಫಲ ದೊರಕುವ ಸಮಯ ಕೂಡ ಇಲ್ಲಿ ಕೂಡಿ ಬಂದಿದೆ. ಅಂದರೆ ನೀವು ಇಂದು ಮಾಡುವ ಸಣ್ಣ ಒಂದು ದಯೆಯ ಕಾರ್ಯ ಇದೆಯಲ್ಲ, ಮಾಡ್ತಾ ಇದ್ದೀರಲ್ಲ, ಒಂದು ದಯೆಯನ್ನು ಮೂಡಿಸ್ಕೊಳ್ಳೋದಾಗಿರ್ಬೋದು, ಪ್ರೇಮ, ಸೇವೆ, ಕರುಣೆ, ಮನುಷ್ಯತ್ವ, ಮಾನವೀಯತೆಯನ್ನು ನೀವೇನು ಜಾಗೃತಗೊಳಿಸ್ಕೊಂಡಿದ್ದೀರಲ್ಲ ಈ ಸಮಯದಲ್ಲಿ, ಅದು ನಿಮ್ಮ ಜೀವನದಲ್ಲಿ ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ದೊಡ್ಡ ಫಲವನ್ನು ತಂದು ಕೊಡ್ತಾ ಇದೆ. ಅದು ನಿಮ್ಮ ಮಕ್ಕಳ ಜೀವನದಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮ ಬದುಕಿನಲ್ಲಾಗಿರ್ಬೋದು, ಅನೇಕ ರೀತಿಯ ಬದಲಾವಣೆಯನ್ನು ತಂದು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಹಳೆಯ ತಪ್ಪುಗಳನ್ನು ಬಿಟ್ಬಿಡಿ, ಅಂದರೆ ತಪ್ಪಾಗಿದಾವಲ್ವ ಆ ವಿಚಾರವನ್ನು ಬಿಟ್ಬಿಡಿ, ಹೊಸದೊಂದು ಪರಿವರ್ತನೆಯ ಮೂಲಕ ಪಶ್ಚಾತ್ತಾಪ ಪಟ್ಟು ಮುಂದೆ ಹೆಜ್ಜೆ ಇಡ್ತಿದ್ದೀರಲ್ಲ, ಅದು ನಿಮಗೆ ಒಂದು ಹೊಸ ತಿರುವನ್ನೇ ತರ್ತಾ ಇದೆ. ಅಂದರೆ ಕರ್ಮಗಳ ಶಕ್ತಿ ನಿಮ್ಮ ಬದುಕನ್ನು ಇಲ್ಲಿ ಪರಿವರ್ತಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತಿನ ಒಂದು ಹಳೆಯ ನೋವು ಆಗಿರ್ಬೋದು, ಇಲ್ಲ ಹಳೆಯ ಕಳವಳಗಳನ್ನು ಬಿಟ್ಟು ಹೊಸ ಬೆಳಕಿಗೆ ಹೆಜ್ಜೆ ಇಡುವ ದಿನ ಶುರುವಾಗಿದೆ. ಅದರ ಕಡೆ ನೀವು ಗಮನ ಕೊಡಿ, ಫೋಕಸ್ ಮಾಡಿ. ಹಳೆಯದನ್ನೇ ಪದೇ ಪದೇ ನೆನಪು ಮಾಡ್ಕೊಳ್ಬೇಡಿ. ಆಗೋ ತಪ್ಪುಗಳು ಆಗೋಗ್ಬಿಡ್ತವೆ ಕೆಲವೊಂದು ಸಾರಿ. ಹಾಗಾಗಿ ಅದನ್ನೇ ನೀವು ಚಿಂತೆ ಮಾಡೋ ಬದಲು ಹೊಸ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಆತ್ಮವಿಶ್ವಾಸದಿಂದ ಮೂಡಿಸ್ಕೊಂಡಾಗ ನಿಮ್ಮಲ್ಲಿ ಒಂದು ಹೊಸ ಶಕ್ತಿ ಉಂಟಾಗತ್ತೆ. ಆ ಶಕ್ತಿ ನಿಮಗೆ ಒಂದು ದಾರಿಯನ್ನು ತೋರಿಸುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಇಂದು ಎಲ್ಲ ರೀತಿಯ ಒಂದು ದೇವರ ಆಶೀರ್ವಾದವನ್ನು ನೀವು ಸಂಪಾದನೆ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿದಿರಲ್ಲ, ಖಂಡಿತ ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಜೊತೆ ಜೋಡಣೆ ಆಗಿದ್ದಾವೆ. ಹಾಗಾಗಿ ಧೈರ್ಯ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಒಂದು ಸಮೃದ್ಧಿ ಆಗಿರ್ಬೋದು, ಒಟ್ಟಾರೆಯಾಗಿ ಮೊದಲಿಗಿಂತ ಹೆಚ್ಚೇ ನಿಮ್ಮನ್ನು ಒಂದು ತುಂಬಿಕೊಂಡಿದೆ, ಅಂದರೆ ಸೆಳೆದುಕೊಳ್ತಾ ಇದ್ದೀರಾ ನೀವು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಂದಿನಿಂದ ನಿಮಗೊಂದು ಹೊಸ ತಿರುವು ಸಿಕ್ಕಿದೆ. ಏನಪ್ಪ ಅಂದರೆ ನಿಮ್ಮ ಒಂದು ಪೂರ್ವಜರ ಆಶೀರ್ವಾದವನ್ನು, ಅಂದರೆ ಪಿತೃಗಳ ಆಶೀರ್ವಾದವನ್ನು ಪಡೆಯುವ ದಿವ್ಯ ದಿನಗಳು ಶುರುವಾಗಿದ್ದಾವೆ. ಹಾಗಾಗಿ ನಿಮಗೆ ಇಲ್ಲಿ ನಿಮ್ಮ ಮನೆತನದ ಪೂರ್ವಜರಾಗಿರ್ಬೋದು ನಿಮಗೆ ಆಶೀರ್ವಾದ ಕಳಿಸ್ತಾ ಇದ್ದಾರೆ. ಹಾಗಾಗಿ ನೀವು ಮಾಡಿದ ಪ್ರಾರ್ಥನೆಗಳು ಮತ್ತು ಪಿತೃ ತರ್ಪಣವು ಅವ ಅವರ ಆತ್ಮಗಳಿಗೆ ಶಾಂತಿ ತರ್ತಾ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ನಿಮ್ಮ ಪಿತೃಗಳಿಗೋಸ್ಕರ ಏನೆಲ್ಲ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಿ, ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಲ್ಲ, ಆ ಸಂಕಲ್ಪ ನಿಮ್ಮನ್ನು ಅವರನ್ನು ಒಂದು ಸಂಪರ್ಕಕ್ಕೆ ತರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಯೋಜನೆಗಳು ಯೋಚನೆಗಳಿಗೆ ತಕ್ಕ ಹಾಗೆ ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನಕ್ಕೆ, ನಿಮ್ಮ ಮಕ್ಕಳ ಮುಂದಿನ ಜೀವನಕ್ಕೆ ಒಂದು ಶ್ರೇಯಸ್ಸನ್ನು ನಿಮ್ಮ ಪಿತೃಗಳು ಕೊಡ್ತಾರೆ. ಹಾಗೆ ಇಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಒಂದು ಸಮೃದ್ಧಿ ಕೂಡ ಬರ್ತಾ ಇದೆ, ಒಂದು ಬದಲಾವಣೆ ಕೂಡ ಕಾಣ್ತೀರಾ. ಹಾಗೆ ಹಣಕಾಸಿನ ತೊಂದರೆಗಳು ಕೂಡ ಕಡಿಮೆಯಾಗುವ ಸೂಚನೆ ಕೂಡ ಇಲ್ಲಿ ಸಿಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಪಿತೃಗಳನ್ನು ಈ ಸರಿ ನೀವು ಒಂದು ಭಕ್ತಿ ಭಾವದಿಂದ, ಶ್ರದ್ಧೆಯಿಂದ, ಇಷ್ಟು ದಿನ ಹೇಗೆ ಮಾಡಿದ್ರೂ ಗೊತ್ತಿಲ್ಲ, ಆದರೆ ನಿಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಈ ಸಾರಿ ನಾನು ಭಕ್ತಿಯಿಂದ, ಶ್ರದ್ಧೆಯಿಂದ, ಸರಳವಾಗಿ ಆದರೂ ಪರವಾಗಿಲ್ಲ, ಅವ್ರಿಗೊಂದು ಸಮರ್ಪಣಾ ಭಾವದಿಂದ ನನ್ನ ಸೇವೆಯನ್ನು ಮಾಡೋಣ, ಅವ್ರ ಹೆಸರಲ್ಲಿ ಒಂದು ದಾನವನ್ನು ಮಾಡೋಣ, ಒಂದು ಪೂಜೆಯನ್ನು ಮಾಡೋಣ, ಒಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಪರಿವರ್ತನೆಯನ್ನು ನೀವು ಮಾಡ್ಕೊಳ್ಬೇಕು ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಮೊದಲಿಗೆ ನಿಮಗೆ ಅವರ ಸೂಚನೆ ಸಿಗ್ತಾ ಇದೆ, ಒಂದು ಒಳ್ಳೆಯದಾಗೋದು ಅಂದರೆ ಆಶೀರ್ವಾದ. ನಿಮ್ಮ ಸಂಕಲ್ಪವನ್ನೇ ಅವರು ಮನಗಂಡಿದ್ದಾರೆ. ಅಂದರೆ ನೀವು ಏನು ಮನಸ್ಸಲ್ಲಿ ಯೋಚಿಸ್ತಾ ಇದ್ರು ಯೋಚಿಸ್ತಿದ್ರು ಅದು ಅವರಿಗೆ ಅರ್ಥ ಆಗ್ತದೆ. ಅದಕ್ಕೆ ಅಂದರೆ ಒಂದು ಊರ್ಜೆಗಳಿಗೆ ಅರ್ಥ ಆಗ್ತದೆ. ಆ ಊರ್ಜೆಗಳು ಈ ಸರಿ ನಿಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಇಂದು ನೀವು ಮಾಡಿದ ಒಂದು ದಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ಪ್ರಾರ್ಥನೆಗಳಾಗಿರ್ಬೋದು ಬಹಳ ಶಕ್ತಿಶಾಲಿಯಾಗಿದ್ದಾವೆ. ಹಾಗಾಗಿ ಅವು ನಿಮ್ಮ ಭವಿಷ್ಯದ ಕರ್ಮವನ್ನು ಶುಭಕರವಾಗಿಸ್ತವೆ. ಅಂದರೆ ನಿಮ್ಮ ಭವಿಷ್ಯದಲ್ಲಿ ಕರ್ಮ ಒಂದು ಕೆಟ್ಟದಾಗಿದ್ದರೂ ಆ ಕೆಟ್ಟ ಕರ್ಮ ಒಂದು ಶುಭವಾಗಿ ಪರಿವರ್ತನೆಗೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೊಂದು ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಒಳ್ಳೆಯ ಕರ್ಮಗಳು ನಿಮ್ಮ ಮುಂದಿನ ಜೀವನವನ್ನು ಸುಂದರಗೊಳಿಸ್ತವೆ. ನೀವು ಯಾವುದೇ ರೀತಿ ಚಿಂತೆ ಮಾಡೋದೇ ಬೇಡ. ನಿಮ್ಮ ಕರ್ಮ ಯಾವ ರೀತಿ ಇರುತ್ತೋ ಅದೇ ರೀತಿ ನಿಮ್ಮ ಮುಂದಿನ ಜೀವನ ಸುಂದರವಾಗ್ತಾ ಹೋಗುತ್ತೆ. ಅದರ ಮೇಲೆ ನೀವು ಫೋಕಸ್ ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಇಂದು ಹಳೆಯ ಸಂಕಟಗಳ ಬಾಗಿಲು ಮುಚ್ಚಿ ಹೊಸ ಬೆಳಕಿನ ಬಾಗಿಲು ತೆರೆಯುವ ದಿನ. ಅಂದರೆ ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ನಿಮ್ಮ ಆತ್ಮವು ಶುದ್ಧಗೊಳ್ತಾ ಇದೆ. ಅಂದರೆ ನೀವೀಗ ಪೂಜೆ, ಪುನಸ್ಕಾರ, ವ್ರತ, ನಾಮಜಪ, ಈ ರೀತಿಯಾಗಿ ಒಂದು ದೀಪಾರಾಧನೆ, ಈ ರೀತಿಯಾಗಿ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಬಲವನ್ನು ಹೆಚ್ಚಿಸ್ಕೊಳ್ತಾ ಇದ್ದೀರಾ. ಹಾಗಾಗಿ ಆ ಫಲ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತ ಇದ್ರಲ್ಲ ಅದಕ್ಕೆ ಒಂದು ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮ್ಮ ಜೀವನಕ್ಕೆ ಶಾಂತಿ, ಸಮೃದ್ಧಿ ಮತ್ತು ದೈವಿಕ ಶಕ್ತಿಯನ್ನು ತರ್ತಾ ಇದೆ. ಹಾಗಾಗಿ ಈ ಹದಿನೈದು ದಿನಗಳು ನಿಮಗೆ ಒಂದು ಸುವರ್ಣ ಅವಕಾಶವಾಗಿದೆ. ನೀವು ಒಂದು ವಿಶ್ವಾಸದಿಂದ ದಿನನಿತ್ಯ ಒಂದು ದಿನವನ್ನು ಪ್ರಾರಂಭಿಸಿ ಅವರ ಆಶೀರ್ವಾದಗಳನ್ನು ಹೃದಯಪೂರ್ವಕವಾಗಿ ಸ್ವೀಕರಿಸಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ಸಮಯದಲ್ಲಿರುವ ನಿಮ್ಮ ದೈಹಿಕ ಮಾನಸಿಕ ಬಾಧೆಗಳು ಆದಷ್ಟು ಬೇಗನೆ ದೂರವಾಗ್ತವೆ. ಹಾಗೆ ಉದಿಯ ಧಾರಣೆ, ಉದಿಯ ಸೇವನೆ ಮಾಡಿ. ಹಾಗೆ ಈ ತಿಂಗಳಲ್ಲಿ ಈ ಹದಿನೈದು ದಿನಗಳಲ್ಲಿ ಯಾರಿಗೂ ಕೂಡ ನೀವು ಒಂದು ಉತ್ತಮವಾದ ಉಡುಗೊರೆಯನ್ನು ಕೊಡಬಾರ್ದು. ದಾನವನ್ನು ಮಾಡ್ಬೋದು, ಧರ್ಮವನ್ನು ಮಾಡ್ಬೋದು, ಕರ್ಮವನ್ನು ಮಾಡ್ಬೋದು. ಹಾಗೆ ಯಾವುದೇ ಕಾರಣಕ್ಕೂ ಒಂದು ಉಡುಗೊರೆಯನ್ನು ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಾನು ಅಂದ್ಕೊಂಡ ವಿಚಾರದಲ್ಲಿ ಪರಿವರ್ತನೆ ಸಿಗತ್ತಾ, ನಡೆಯುತ್ತಾ ನಾನು ಅಂದ್ಕೊಂಡಿರೋ ವಿಚಾರಗಳು ಅನ್ನೋದಾದರೆ ಇಲ್ಲಿ ಖಂಡಿತವಾಗಿಯೂ ನಿಮ್ಮ ಶಕ್ತಿ ಆಗಿರ್ಬೋದು, ಧೈರ್ಯ ಆಗಿರ್ಬೋದು ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುವ ಸಮಯ ಇದೇ ಆಗಿದೆ. ನಿಮ್ಮ ಮಾತುಗಳಿಗೆ ಬೆಲೆ ಸಿಗುವ ಸಮಯ ಕೂಡ ಇದಾಗಿದೆ. ಅಂದರೆ ಒಂದು ಕೆಲಸದ ಕ್ಷೇತ್ರಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ಜನರು ಗೌರವದಿಂದ ಸ್ವೀಕರಿಸುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹೊಸ ಅವಕಾಶಗಳು ಕೂಡ ಬರ್ತವೆ. ಉನ್ನತಿ ಅಥವಾ ಪ್ರಶಂಸೆಯ ಸಾಧ್ಯತೆ ಕೂಡ ಇದೆ. ನಿರ್ಣಯ ತೆಗೆದುಕೊಳ್ಳುವ ಸಮಯ ಕೂಡ ನಿಮ್ಮದು ಇದೇ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಹದಿನೈದು ದಿನಗಳು ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ಕ್ಷಣಗಳನ್ನು ಅನುಭವಿಸ್ತೀರಿ ಅಂದರೆ ಸಂತೋಷದ ಕ್ಷಣಗಳನ್ನೇ ಅನುಭವಿಸ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದು ಕೂಡ ನಿಮ್ಮ ಒಂದು ಸಂಯಮ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು, ಅದರ ಮೇಲೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಬೋದು, ನಿಮ್ಮ ಮೌನ ಅಂದರೆ ಕೆಲವೊಂದು ವಿಚಾರದಲ್ಲಿ ಉದ್ವಿಗ್ನತೆ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಈ ರೀತಿ ಎಲ್ಲ ಸಮಸ್ಯೆಗಳನ್ನು ನೀವೇ ನಿಮ್ಮ ಬುದ್ಧಿವಂತಿಕೆಯಿಂದ ತಡೆ ಹಿಡಿದು ನಿಲ್ಲಿಸಿ ಅಂದರೆ ಶಾಂತವಾಗಿ ಆ ವಾತಾವರಣವನ್ನು ಕನ್ವರ್ಟ್ ಮಾಡುವಂತಹ ಸ್ಥಿತಿಯನ್ನು, ಮನಸ್ಥಿತಿಯನ್ನು ನೀವು ಹೊಂದಿದ್ದೀರಾ. ಹಾಗಾಗಿ ಹದಿನೈದು ದಿನಗಳು ನಿಮ್ಮ ಜೀವನದಲ್ಲಿ ಬಹಳ ಸಂತೋಷದಿಂದ ಕೆಲವು ಕಾರ್ಯಗಳನ್ನು ಮಾಡ್ತೀರಾ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನೀವು ಒಂದು ಚಿಕ್ಕದಾದ ಲಾಭವನ್ನು ಖಂಡಿತವಾಗಿಯೂ ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಅಂದರೆ ವಿನಾಕಾರಣ ಏನಾದರೂ ಅತಿಯಾಗಿ ಆಹಾರವನ್ನು ಸೇವನೆ ಮಾಡಿದಾಗ ಒಂದು ಸ್ವಲ್ಪ ಹೊಟ್ಟೆ ಉಬ್ಬರ ಇಲ್ಲ ಒಂದು ರೀತಿಯ ಒಂದು ತೇಗು, ಈ ರೀತಿ ವಿಚಾರಗಳು ನಿಮ್ಮನ್ನು ಸ್ವಲ್ಪ ಸುಸ್ತಾಗಿಸ್ತವೆ. ಹಾಗಾಗಿ ಇಲ್ಲಿ ಒಂದು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮ್ಮ ಆಹಾರ ಹಿತಮಿತವಾಗಿರಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಸ್ವಲ್ಪ ಎಷ್ಟೇ ಕೆಲಸ ಇದೆ ಅಂದರೂ ಕೂಡ ಸ್ವಲ್ಪ ವಿಶ್ರಾಂತಿಯನ್ನು ತಗೊಳ್ಳಿ. ಆ ವಿಶ್ರಾಂತಿಯ ಸಮಯದಲ್ಲಿ ನನ್ನ ನಾಮಸ್ಮರಣೆ ಮಾಡಿ ನಿಮ್ಮ ಒಂದು ದೈಹಿಕ ಬಾಧೆ ಆಗಿರ್ಬೋದು, ಸುಸ್ತಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ಒತ್ತಡ ಆಗಿರ್ಬೋದು, ನಾನು ಹೀಲ್ ಮಾಡ್ತೀನಿ ಅಂದರೆ ನೀವು ಯಾವ ರೀತಿ ನಾಮಸ್ಮರಣೆ ಮಾಡ್ತೀರೋ, ಬಾಬಾರವರ ಒಂದು ಮಂತ್ರ ಜಪವನ್ನು ಮಾಡ್ತೀರೋ ಅದೇ ರೀತಿ ಆ ಮಂತ್ರ ಜಪದ ಮೂಲಕ ನಾನು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಸುಸ್ತು ಒತ್ತಡವನ್ನು ನಾನು ತೆಗೆದುಕೊಳ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮಗೆ ಈ ಹದಿನೈದು ದಿನಗಳ ಒಳಗೆ ಒಂದು ಚಿಕ್ಕದಾಗಿ ಒಂದು ಆರ್ಥಿಕ ಲಾಭ ಕೂಡ ಆಗುವ ಒಂದು ದಿನ ಕೂಡ ಸಿಗುತ್ತೆ. ಅದರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ದೇವರ ಆಶೀರ್ವಾದದಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ. ನಿಮ್ಮ ಹಿರಿಯರ ಒಂದು ಪುಣ್ಯ ಕಾರ್ಯದ ಸೇವೆಯಿಂದ ಕೂಡ ನಿಮ್ಮ ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಮಾಡಿದ ಪರಿಶ್ರಮ ವ್ಯರ್ಥ ಆಗೋದಿಲ್ಲ. ನಿಮ್ಮ ಹೃದಯದಲ್ಲಿರುವ ಒಳ್ಳೆಯ ಕನಸುಗಳು ನಿಧಾನವಾಗಿ ಸಾಕಾರಗೊಳ್ಳಲಿಕ್ಕೆ ಶುರುವಾಗಿದ್ದಾವೆ. ಅದಕ್ಕೆ ನೀವು ನೀರೆರೆದು ಬೆಳೆಸಬೇಕು. ಅಂದರೆ ಒಂದು ಒಳ್ಳೆಯದನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳೋದು, ಹಾಗೆ ಒಂದು ಒಳ್ಳೆಯ ಕರ್ತವ್ಯಗಳನ್ನು ನಿಭಾಯಿಸೋದು, ಹಾಗೆ ಒಂದು ಒಳ್ಳೆಯ ಯೋಜನೆ ಯೋಚನೆಗಳನ್ನು ಮಾಡ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಅವುಗಳು ನಿಧಾನವಾಗಿ ಸಾಕಾರಗೊಳ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ನಿಮ್ಮ ಹಿರಿಯರ ಆಶೀರ್ವಾದವನ್ನು, ತಂದೆ ತಾಯಿ ಅತ್ತೆ ಮಾವ ಅಣ್ಣ ಈ ರೀತಿ ಕೆಲವು ಹಿರಿಯರ ಆಶೀರ್ವಾದವನ್ನು, ಗುರುಗಳ ಆಶೀರ್ವಾದವನ್ನು ಈ ಸಮಯದಲ್ಲಿ ತಗೊಳ್ಬೇಕು. ದೈವ ಕೃಪೆ ಸದಾ ನಿಮ್ಮ ಜೊತೆ ಇರುವ ಹಾಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಹದಿನೈದು ದಿನಗಳ ಒಳಗೆ ನೀವು ಅಂದ್ಕೊಂಡಿದ್ದ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಸಿಗುತ್ತೆ. ನೀವು ಅಂದ್ಕೊಂಡಿರೋ ವಿಚಾರಗಳು ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ಒಂದು ಗೌರವ ಆಗಿರ್ಬೋದು, ಸಮೃದ್ಧಿ ಆಗಿರ್ಬೋದು ನಿಮಗೆ ಸಿಗುತ್ತೆ. ವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಡಿ, ನಿಮ್ಮ ಜೊತೆ ನಾನು ಶಕ್ತಿಯಾಗಿ ಮುನ್ನಡೆಯುತ್ತೇನೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಬ್ಲೆಸ್ಸಿಂಗ್ಗಳನ್ನು ಕೂಡ ನೀಡಿದರೆ ಅವುಗಳನ್ನು ಸ್ವೀಕಾರ ಮಾಡಿ, ಹಾಗೆ ಮ್ಯಾನಿಫೆಸ್ಟ್ ಮಾಡಿ. ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ನಡೆಯುತ್ತೆ. ಹಾಗೆ ಒಂದು ಚಿಕ್ಕ ಆರ್ಥಿಕ ಲಾಭ ಕೂಡ ಈ ಸಮಯದಲ್ಲಿ ನಿಮಗೆ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಸೂಚನೆ ಕೂಡ ಸಿಕ್ಕಿದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ, ಬಾಬಾರವರ ಈ ಒಂದು ಅನುಗ್ರಹ ಆಶೀರ್ವಾದ ನಿಮ್ಮ ಒಂದು ವಿಚಾರಗಳಿಗೆ, ಅಂದರೆ ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ, ನಿಮ್ಮ ಜೀವನದ ವಿಚಾರಗಳಿಗೆ ಹತ್ತಿರವಾದರೆ, ಅಂದರೆ ಕನೆಕ್ಟ್ ಆದರೆ, ರೆಸನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.